ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ನಲವತ್ತಾರು. ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದ ಶರ್ವ ಎಂದಿನಂತೆ ತನ್ನ ಅಮ್ಮನನ್ನ ಕೂಗಿ ಕಾಫಿ ಅಂತ ಕೇಳ್ದ. ತನ್ನ ಅಮ್ಮನ ಬದಲಾಗಿ ಶಾರ್ವರಿ ಬಂದಿದ್ದನ್ನು ಕಂಡು ತನಗೆ ಮದುವೆ ಆಗಿದೆ ಅಂತ ನೆನಪು ಮಾಡಿಕೊಂಡು ಸುತ್ತಲೂ ನೋಡ್ದ. ಸಣ್ಣಗೆ ನಕ್ಕು ಕಾಫಿ ಪಡ್ಕೊಂಡು ಕಾಫಿ ಕುಡಿತಾ ಅಮ್ಮ ಎಲ್ಲಿ ಅಂತ ಕೇಳ್ದ. ಅತ್ತೆ ಅಜ್ಜಿ ಮತ್ತೆ ತಾತನ ಜೊತೆಗೆ ಇಲ್ಲೇ ಪಾರ್ಕಿಗೆ ವಾಕಿಂಗ್ ಹೋಗಿದ್ದಾರೆ ಅಂತಂದ್ಲು. ಓಕೆ ಅಂತ ಅಂದೋನು ಕಾಫಿಯನ್ನು ಕುಡಿದು ಮುಗಿಸಿ ತನ್ನ ರೂಮಿಗೆ ಹೋದ. ಈ ಪರಿಯ ಮನುಷ್ಯನನ್ನು ನಾನು ಹೇಗೆ ತನ್ನ ಪ್ರೀತಿಯಲ್ಲಿ ಬೀಳಿಸ್ಕೊಳ್ಳಿ ದೇವಾ ಅಂತ ಕಾಣದ ದೇವರಿಗೆ ಕೈ ಮುಗಿದ್ಲು ಶಾರ್ವರಿ. ಮುಂದೆ ಸಂಪತ್ ಸಾನ್ವಿಗೆ ಟ್ಯಾಬ್ನಲ್ಲಿ ಹೇಗೆ ಮೀಟಿಂಗ್ ಫಿಕ್ಸ್ ಮಾಡಬೇಕು ಅಂತ ಹೇಳ್ಕೊಟ್ಟ. ಸಾನ್ವಿನೂ ಕೂಡ ಅಷ್ಟೇ ಬೇಗ ಅವನು ಹೇಳಿದ್ದನ್ನೆಲ್ಲ ಕಲಿತ್ಕೊಂಡ್ಳು. ಈಗ ನಮ್ಮ ಟೀಮ್ನವರು ಬಂದ ನಂತರ ಒಂದು ಮೀಟಿಂಗ್ ಇದೆ ಸಾನ್ವಿ, ಅದನ್ನು ನೀವೇ ಅರೇಂಜ್ ಮಾಡಬೇಕು ಅಂತಂದ ಸಂಪತ್. ಓಕೆ ಸರ್ ಅಂತ ಅಂದೋಳು ಪ್ಯೂನ್ ಸಹಾಯ ಪಡೆದು ಮೀಟಿಂಗ್ ಅರೇಂಜ್ ಮಾಡಿದ್ಲು. ಅವಳ ಕೆಲಸವನ್ನು ಕಂಡ ಸಂಪತ್ ಹುಬ್ಬೇರಿಸಿದ್ದ. ಒಂದು ಗಂಟೆಯ ಮೀಟಿಂಗ್ ಮುಗಿಸಿದ ನಂತರ ನಾನು ಮತ್ತು ನನ್ನ ಅಸಿಸ್ಟೆಂಟ್ ಇಬ್ಬರು ಸೈಟ್ ವಿಸಿಟ್ಗೆ ಹೋಗ್ತಾ ಇದ್ದೀವಿ. ಇವತ್ತು ನಾನು ಸಂಜೆ ವಾಪಸ್ ಬರುವಷ್ಟರಲ್ಲಿ ಇಷ್ಟು ಕೆಲಸ ಮುಗ್ದಿರಬೇಕು ಅಂತ ಅಂದೋನು ಎಲ್ಲರಿಗೂ ಕೆಲಸವನ್ನು ಹೇಳ್ದ. ಎಲ್ಲರೂ ಅವನ ಆಜ್ಞೆಗೆ ತಲೆ ಆಡಿಸಿದ್ರು. ಮೀರುವ ಧೈರ್ಯ ಯಾರಿಗೂ ಇರಲಿಲ್ಲ. ಸಂಪತ್ ಮತ್ತು ಸಾನ್ವಿ ಇಬ್ಬರು ಕಾರ್ ಪಾರ್ಕ್ ಮಾಡಿದ್ದ ಬೇಸ್ಮೆಂಟ್ಗೆ ಬಂದರು. ಪ್ಲೀಸ್ ಸಿಟ್ ಮಿಸ್ ಸಾನ್ವಿ ಅಂತ ಅವಳಿಗೆ ಮುಂದಿನ ಡೋರನ್ನು ತೆಗೆದ. ಹಿಂದೆ ಕೂರಬೇಕು ಅಂತ ಅಂದ್ಕೊಂಡಿದ್ದ ಸಾನ್ವಿ ಸಂಪತ್ ಮುಂದಿನ ಡೋರನ್ನು ತೆಗೆದಾಗ ಮರು ಮಾತಾಡದೆ ಕೂತ್ಕೊಂಡ್ಳು. ಸಂಪತ್ ಡ್ರೈವಿಂಗ್ ಸೀಟಲ್ಲಿ ಕೂತೋನು ಕಾರನ್ನು ಸ್ಟಾರ್ಟ್ ಮಾಡ್ದ. ಇಬ್ಬರ ನಡುವೆ ಒಂದು ಮಾತಿಲ್ಲ. ಸಾನ್ವಿಗೆ ನಿದ್ದೆ ಬರೋ ಹಾಗೆ ಆಗ್ತಾ ಇತ್ತು. ಸಂಪತ್ ಪಕ್ಕ ಕೂತಿರೋವಾಗ ನಿದ್ದೆ ಮಾಡೋಕೆ ಸಾಧ್ಯನೇ ಅಂತ ಅಂದ್ಕೊಂಡು ನಿದ್ದೆಯನ್ನು ಕಂಟ್ರೋಲ್ ಮಾಡಿಕೊಂಡು ಕೂತಿದ್ಲು. ಮಿಸ್ ಸಾನ್ವಿ ಅಂತ ಕರೆದಾಗ ಹಾಂ ಸರ್ ಅಂತ ಕೇಳಿದ್ಲು ಸಾನ್ವಿ. ಅದು ನಿಮಗೆ ಯಾರಾದರೂ ಬಾಯ್ ಫ್ರೆಂಡ್ ಇಲ್ವಾ ಅಂತ ಕೇಳ್ದ. ಯಾಕಂದರೆ ಈ ಮೊದಲು ತಾನೇ ಏನೇನೋ ತಪ್ಪು ತಿಳ್ಕೊಂಡು ಅವಳಿಗೆ ನೋವು ಕೊಟ್ಟಿದ್ದ. ಆದರೆ ಈ ಬಾರಿ ತಾನು ಎಲ್ಲಿಯೂ ಎಡವಬಾರದು ಅಂತ ತುಂಬ ಎಚ್ಚರ ವಹಿಸಿದ್ದ. ಅದೇ ಕಾರಣಕ್ಕೆ ಇಂದು ಸೈಟ್ ವಿಸಿಟ್ ನೆಪ ಮಾಡಿಕೊಂಡು ಅವಳನ್ನು ಕರ್ಕೊಂಡು ಬಂದಿದ್ದ ಸಂಪತ್. ಸಂಪತ್ನ ಮಾತಿಗೆ ಏನು ಹೇಳಬೇಕು ಅಂತ ತಿಳಿಲಿಲ್ಲ ಸಾನ್ವಿಗೆ. ಈ ಹಿಂದೆ ನನ್ನನ್ನು ಬಿಚ್ ಅಂತ ಅಂದೋನು ಈಗ ಯಾಕೆ ಸಡನ್ನಾಗಿ ಈ ಪ್ರಶ್ನೆ ಕೇಳಿದ್ರು ಮನದಲ್ಲೇ ಅಂದ್ಕೊಂಡ್ಳು. ಆದರೆ ಬಾಯಿ ಬಿಟ್ಟು ಕೇಳಲಿಲ್ಲ.
ಸಾನ್ವಿ, ನಿಮಗೆ ಕೇಳಿದ್ದು ಅಂದಾಗ ಎಚ್ಚೆತ್ತೋಳು, sir it's my personal, so please ಇದ್ರ ಬಗ್ಗೆ ಮಾತಾಡೋಗೆ ನಂಗೆ ಇಷ್ಟ ಇಲ್ಲ, ಎಷ್ಟೇ ಆದರೂ ನಾನು ಬಿಚ್ಚಲ್ವಾ ಅಂತ ಹೇಳಿದವಳ ಧ್ವನಿ ಭಾರವಾಗಿತ್ತು. ಸಂಪತ್ನ ಮುಂದೆ ಎಷ್ಟೇ ಗಟ್ಟಿಯಾಗಿ ಇರಬೇಕು ಅಂತ ಅಂದ್ಕೊಂಡ್ರೂ ಅವಳಿಂದ ಆಗಿರಲಿಲ್ಲ. ಕಾರ್ನ ಪಕ್ಕಕ್ಕೆ ಹಾಕ್ದೋನು ಕಾರ್ ನಿಲ್ಲಿಸಿ, ನೋಡು ಸಾನ್ವಿ, ಆ ದಿನ ನಾನು ಬೇರೇನೋ ಟೆನ್ಷನ್ನಲ್ಲಿ ಇದ್ದೆ, ನೀನು ಕೂಡ ಆ ದಿನ ನನ್ನ ಬಳಿ ಬಂದು ಕಿರಿಕಿರಿ ಮಾಡ್ತಾ ಇದ್ದೆ, ಅದಕ್ಕೆ ಹಾಗೆ ಬೈದಿದ್ದು, but please for forgive me ಅಂತ ಅಳೆದು ತೂಗಿ ಜಗಿದು ಮೂರು ಪದ ಹೇಳಿದ್ದ. ಅದೆಲ್ಲಿ ಸಾನ್ವಿ ನನ್ನಿಂದ ದೂರ ಆಗ್ತಾಳೋ ಅಂತ ಮನದ ಮೂಲೆಯಲ್ಲಿ ಅನಿಸಿ ಸಾರಿ ಅನ್ನೋ ಮಾತನ್ನು ಹೇಳಿದ್ದ ಸಂಪತ್. ಸರ್, ಕಾರ್ನ ನೀವು ಓಡಿಸ್ತೀರಾ ಅಥವಾ ನಾನೇ ಡ್ರೈವ್ ಮಾಡಲಾ? ನನಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಪ್ಲೀಸ್. ಹಾಗೂ ಮಾತಾಡಲೇಬೇಕು ಅಂತಂದರೆ ನೀವು ಮಾತಾಡ್ತಾ ಇರಿ, ನಾನು ಯಾವುದಾದ್ರೂ ಕ್ಯಾಬನ್ನು ಬುಕ್ ಮಾಡಿಕೊಂಡು ನಾನು ಮನೆಗೆ ಹೋಗ್ತೀನಿ, ಮತ್ತೆ ನಾನೆಂದಿಗೂ ವಾಪಸ್ ನಿಮ್ಮ ಆಫೀಸಿಗೆ ಬರೋದಿಲ್ಲ ಅಂತಂದ್ಲು ಸಾನ್ವಿ. ಸಂಪತ್ ನಿಟ್ಟುಸಿರಿಟ್ಟು ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡಿದ್ರೆ ಸಾನ್ವಿಗೆ ಅಳುವೇ ಬಂದಿತ್ತು. ಸತತವಾಗಿ ಎರಡು ವರ್ಷದಿಂದ ಅವನನ್ನು ಪ್ರೀತಿ ಮಾಡುತ್ತಾ ಬಂದಿದ್ದೋಳು ಈಗ ಅವಳ ಪ್ರೀತಿಗೆ ಬೆಲೆ ಕೊಡದೆ ಅವಳನ್ನು ಫ್ರೆಂಡಾಗಿಯೂ ಕನ್ಸಿಡರ್ ಮಾಡದೆ ಬಿಚ್ ಅಂದಿದ್ದಕ್ಕೆ ತನ್ನ ಆಯ್ಕೆ ಎಲ್ಲಿ ತಪ್ಪಾಯಿತು ಅಂತ ಅಂದ್ಕೊಂಡು ಮನಸ್ಸಲ್ಲೇ ರೋಧಿಸ್ತಾ ಇದ್ಲು ಸಾನ್ವಿ. ಇಬ್ಬರು ಸೈಟ್ ಬಳಿ ಬಂದು ಎಲ್ಲವನ್ನ ನೋಡಿದ್ರು. ಕಾಮಗಾರಿ ಎಲ್ಲ ಪರಿಶೀಲಿಸಿ ಬಂದಿರುವ ವಸ್ತುಗಳ ಗುಣಮಟ್ಟ ಪರಿಶೀಲಿಸಿ ಅಲ್ಲಿಂದ ಹೊರಡುವಾಗ ಕಲ್ಲು ಎಡವಿ ಸಂಪತ್ ಬೀಳುವಂತಾದಾಗ ಸಾನ್ವಿ ಅವನ ಕೈ ಹಿಡಿದು ಬಳಸ್ತೋಳು, ನಿಧಾನಕ್ಕೆ ನೋಡ್ಕೊಂಡು ಹೋಗಿ ಸರ್ ಅಂತ ಮೃದುವಾಗಿ ಹೇಳಿದ್ಲು. ಸಾನ್ವಿಯ ಸನಿಹ ಸ್ಪರ್ಶಕ್ಕೆ ಒಮ್ಮೆ ಸಂಪತ್ನ ಮನ ಹೂವಾಯಿತು. ಹಾಗೆ ಈ ಹಿಂದೆ ಅವಳಂದ ಮಾತುಗಳು ನೆನಪಾಗಿ ಅವಳಿಂದ ತನ್ನ ಕೈಯನ್ನು ನಿಧಾನವಾಗಿ ಬಿಡಿಸ್ಕೊಂಡು thanks Saanvi ಅಂತ ಮುಂದೆ ನಡೆದರೆ ಅವಳು ಅವನ ಹಿಂದೆ ಹೆಜ್ಜೆ ಹಾಕಿದ್ಲು. ಸಂಜೆ ಆಗಿದ್ರಿಂದ ಸಾನ್ವಿಯನ್ನ ಮನೆಗೆ ಡ್ರಾಪ್ ಮಾಡಿದ ಸಂಪತ್ ಅವಳ ಮುಖವನ್ನ ನೋಡದೆ ಅಲ್ಲಿಂದ ಆಫೀಸ್ ಕಡೆಗೆ ನಡೆದ. ಸಾನ್ವಿ ಹೆಚ್ಚು ಯೋಚನೆ ಮಾಡದೆ, ಆ ದಿನ ನನಗೆ ಬೈದೆ ಅಲ್ವಾ ಸಂಪತ್, ಅದರ ನೋವಿನ ಆಳ ನಿನಗೂ ತಿಳಿಲಿ ಅಂತ ಅಂದ್ಕೊಂಡು ಮನೆಯ ಒಳಗಡೆ ಹೋದ್ಲು. ಶರ್ವನ ಮನೆಯಲ್ಲಿ ರಾತ್ರಿ ಎಲ್ಲರೂ ಊಟಕ್ಕೆ ಕೂತಿದ್ರು. ಶಾರ್ವರಿ ಎಲ್ಲರಿಗೂ ಊಟಕ್ಕೆ ಬಡಿಸಿ ತಾನು ಕೂತ್ಲು. ಹರ್ಷ ಅವರು ಸಾನ್ವಿಗೆ ಕೆಲಸದ ಬಗ್ಗೆ ಕೇಳಿದ್ರು. ಹಾ ದೊಡ್ಡಪಪ್ಪ, ಎಲ್ಲ ಓಕೆ, ಇನ್ಫ್ಯಾಕ್ಟ್ ಸಂಪತ್ ಅವರು ತುಂಬ ಚೆನ್ನಾಗಿ ತಾಳ್ಮೆಯಿಂದ ಕೆಲಸವನ್ನು ಹೇಳ್ಕೊಡ್ತಾರೆ ಅಂತ ಹೇಳಿದ್ಲು. ಆದರೆ ಅವಳ ಮಾತನ್ನು ಕೇಳಿಸ್ಕೊಂಡ ಶರ್ವ, ಮಿಸ್ಟರ್ ದುರಹಂಕಾರಿಗೆ ತಾಳ್ಮೆ ಎಲ್ಲಿಂದ ಬಂತು ಅಂತ ಅಂದ್ಕೊಂಡ. ಆದರೆ ಬಾಯ್ಬಿಟ್ಟು ಹೇಳಲಿಲ್ಲ.
ರಾತ್ರಿ ಶಾರ್ವರಿ ರೂಮಿಗೆ ಬಂದಾಗ ಶರ್ವ ಆಫೀಸಿನ ಫೈಲ್ಸನ್ನು ಚೆಕ್ ಮಾಡ್ತಾ ಇದ್ದ. ಶರ್ವನ ಬಳಿ ಬಂದೋಳು, ಶರ್ವ ಅವರೇ ಹಾಲು ಅಂತ ಅವನಿಗೆ ಕೊಟ್ಟು ಅವನು ಏನಾದರೂ ಹೇಳೋ ಮೊದಲೇ ಅಲ್ಲಿಂದ ಸರಿದು ಸೋಫಾ ಮೇಲೆ ಅವನಿಗೆ ಬೆನ್ನು ಮಾಡಿ ಮಲಗಿದ್ಲು. ಶರ್ವ ಒಮ್ಮೆ ಲೋಟವನ್ನು ಮತ್ತೊಮ್ಮೆ ಶಾರ್ವರಿಯನ್ನ ನೋಡಿ ಹಾಲನ್ನು ಕುಡಿದು ಫೈಲ್ಸ್ ಎಲ್ಲ ತೆಗೆದಿಟ್ಟು ಲೈಟ್ ಆರಿಸಿ ಮಲಗದ. ಸುಮಾರು ಅರ್ಧ ಗಂಟೆ ಆಗಿತ್ತು. ಆಗ ಶಾರ್ವರಿ ಮಗ್ಗಲು ಬದಲಿಸಿದ್ಲು. ಬೆಡ್ ಲೈಟಿನ ಬೆಳಕಲ್ಲಿ ಮಲಗಿದ್ದ ತನ್ನ ಗಂಡನ ಮುಖವನ್ನು ನೋಡುತ್ತಾ, ಅದೆಷ್ಟು ಮುದ್ದು ನೀವು ಶರ್ವ, ಯಾರನ್ನೂ ಪ್ರೀತಿ ಮಾಡಿಲ್ಲ ಅಂದಮೇಲೆ ನನ್ನನ್ನು ಹೆಂಡತಿಯಾಗಿ ಸ್ವೀಕರಿಸೋಕೆ ಏನು ಕಷ್ಟ ನಿಮಗೆ? ಆದಷ್ಟು ಬೇಗ ಇದನ್ನೆಲ್ಲ ನಾನೇ ಕಂಡುಹಿಡಿಬೇಕು ಅಂತ ಅಂದ್ಕೊಂಡು ಒಂದು ಉಪಾಯವನ್ನು ಮಾಡಿದ್ಲು. ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಳ್ಳೋಕೆ ಅವಳ ಸ್ನೇಹಿತೆಯನ್ನು ನಾಳೆ ಮೀಟ್ ಮಾಡು ಅಂತ ಮೆಸೇಜ್ ಮಾಡಿ ತಿಳಿಸಿದ್ಲು. ಮಾರನೇ ದಿನ ಬೆಳಗ್ಗೆ ಎದ್ದ ಶಾರ್ವರಿ ಇಂದಿನಿಂದ ಆಸ್ಪತ್ರೆಗೆ ಡ್ಯೂಟಿಗೆ ಹೋಗಬೇಕು ಅಂತ ನೆನಪಿದ್ದಿದ್ರಿಂದ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಆಮೇಲೆ ಬಂದು ಬೇರೆ ಡ್ರೆಸ್ ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಕೆಳಗಡೆ ಬಂದು ದೇವರಿಗೆ ಪೂಜೆ ಮಾಡಿ ಅಡುಗೆ ಮನೆಗೆ ಬಂದು ಶರ್ವನಿಗೆ ಗ್ರೀನ್ ಟೀ ತಗೊಂಡು ಹೋದ್ಲು. ಈ ಬಾರಿ ಶಾರ್ವರಿ ಏನು ಬೀಳಿಸುವ ಹಾಗೆ ಇರಲಿಲ್ಲ. ಯಾಕಂದರೆ ಅದಾಗಲೇ ಶರ್ವ ಎದ್ದು ಮೊಬೈಲ್ ನೋಡುತ್ತಾ ಹಾಗೆ ಮಲಗಿದ್ದ. ರೂಮಿನ ಒಳಗಡೆ ಬಂದೋಳು ಹಿಂದಿನ ದಿನ ರೀತಿ ಆಗಬಾರ್ದು ಅಂತ ಬಾಗಿಲನ್ನು ಲಾಕ್ ಮಾಡಿ ಶರ್ವ ಅವರೇ ಗುಡ್ ಮಾರ್ನಿಂಗ್, ನಿಮ್ಮ ಗ್ರೀನ್ ಟೀ ಅಂತ ಕೊಟ್ಟು ಅಲ್ಲಿಂದ ಹೋದ್ಲು. ಅವಳೋದ ದಾರಿಯನ್ನೇ ನೋಡ್ತಾ ಇದ್ದ ಶರ್ವ, ಈ ಮದುವೆಗೆ ಒಂದು ಚಾನ್ಸ್ ಕೊಡ್ಲಾ ಅಂತ ಮನಸ್ಸು ಹೇಳಿದ್ರೆ, ಹಾಗಾದರೆ ಲಚ್ಚಿ ಹೇಳಿದ ಮಾತುಗಳೆಲ್ಲ ಸುಳ್ಳ? ಒಂದು ಹೆಣ್ಣಿಂದ ಅಷ್ಟೆಲ್ಲ ನೋವು ತಿನ್ನೋ ಗಂಡು ಯಾಕೆ ಮದುವೆ ಆಗಬೇಕು? ಮದುವೆ ಆದರೆ ಗಂಡಿಗೆ ನೆಮ್ಮದಿನೇ ಇಲ್ಲ ಅಂತ ಬುದ್ಧಿ ಹೇಳ್ತಾ ಇದ್ರೆ ಎಲ್ಲರೂ ಹಾಗೆ ಇರೋದಿಲ್ಲ. ಅಷ್ಟೇ ಯಾಕೆ ನಿಮ್ಮಪ್ಪ ಅಮ್ಮನೇ ಇಲ್ವಾ ಅಂತ ಅಂತೂ ಮನಸ್ಸು. ಅದು ಅಲ್ಲದೆ ನಮ್ಮ ಬಳಗ ಅಂತ ಮದುವೆ ಆಗಿರೋರೆಲ್ಲರೂ ಪ್ರೀತಿಸಿಯೇ ಮದುವೆ ಆಗಿರೋರ್ ತಾನೇ ಅಂತ ಅಂದ್ಕೊಂಡ. ಕೊನೆಗೂ ತಲೆ ಕೊಡವಿ ಇದೆಲ್ಲ ಯೋಚನೆ ಬೇಡವೇ ಬೇಡ, ಅವಳು ಹಾಗೆ ಇರಲಿ, ನಾನು ಹೀಗೆ ಇರ್ತೀನಿ. ನಾನು ಅವತ್ತೇ ಹೇಳಿದ್ದೆ ತಾನೇ, ನನ್ನನ್ನು ಮದುವೆ ಆದರೆ ಯಾವ ಸುಖವೂ ಸಿಗೋದಿಲ್ಲ. ಪಾಟೀಲ್ ಮನೆಯ ಸೊಸೆ ನನ್ನ ಹೆಂಡತಿ ಅನ್ನೋ ಸ್ಥಾನ ಸಿಗುತ್ತೆ ಹೊರತು ನನ್ನ ಮನಸ್ಸಲ್ಲಿ ಅಲ್ಲ ಅಂತ ಈಗ ಅನ್ಭವಿಸ್ಲಿ ಅಂತ ಗ್ರೀನ್ ಟೀ ಕುಡಿದು ಸ್ನಾನಕ್ಕೆ ಹೋದ ಶರ್ವ. ಮತ್ತೆ ಬಂದ ಶಾರ್ವರಿ ತನ್ನ ಗಂಡನನ್ನು ಒಲಿಸ್ಕೊಳ್ಳೋಕೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ಳೋವಾಗ ಅಲ್ಲಿಗೆ ಬಂದ ಚಾರ್ವಿಯವರು, ಶಾರ್ವರಿ ಇನ್ಮುಂದೆ ನೀನೇ ನನ್ನ ಮಗನ ಬೇಕು ಬೇಡಗಳನ್ನು ನೋಡ್ಕೋಬೇಕು ಕಣಮ್ಮ. ಅದು ಅಲ್ಲದೆ ಅವನು ಸ್ನಾನಕ್ಕೆ ಹೋದಾಗ ಅವನ ಬಟ್ಟೆಯನ್ನು ನೀನೇ ತೆಗೆದಿಡು ಅಂತ ಹೇಳಿ ಕಳುಹಿಸಿದ್ದರಿಂದ ಶಾರ್ವಿಗೆ ಒಂದು ಕಡೆ ಖುಷಿಯಾದರೆ ಮತ್ತೊಂದು ಕಡೆ ಅಳುಕು ಉಂಟಾಗಿತ್ತು. ಎಲ್ಲಿ ಏನಾದರೂ ಅಂತಾರೋ ಅಂತ.
ರೂಮಿಗೆ ಬಂದೋಳು ಶರ್ವನ ಕ್ಲೋಸೆಟ್ ತೆರೆದೋಳು ಗ್ರೇ ಬಣ್ಣದ ಪ್ಯಾಂಟಿಗೆ ಕಪ್ಪು ಬಣ್ಣದ ಶರ್ಟ್ನ ಮ್ಯಾಚ್ ಮಾಡಿ ಅದಕ್ಕೆ ಗ್ರೇ ಬಣ್ಣದ ಸೂಟನ್ನು ಇಟ್ಟೋಳು ಶರ್ವನ ಲ್ಯಾಪ್ಟಾಪ್, ಕರ್ಚೀಫ್, ವಾಚ್, ಪರ್ಸ್ ಎಲ್ಲವನ್ನ ಬೆಡ್ ಮೇಲೆ ಕೈಗೆ ಸಿಗೋ ಹಾಗೆ ಇಟ್ಟು ಕೆಳಗಡೆ ಬಂದು ತನ್ನ ಅತ್ತೆಗೆ ತಿಂಡಿ ಮಾಡುವಲ್ಲಿ ಸಹಾಯ ಮಾಡುತ್ತಾ ನಿಂತಿದ್ಲು. ಹಾಗಾದರೆ ಶರ್ವ ಶಾರ್ವರಿ ಇಟ್ಟಿರೋ ಬಟ್ಟೆ ಹಾಕ್ಕೋತಾನ ಅಥವಾ ಕೋಪ ಮಾಡ್ಕೋತಾನ? ಶರ್ವನ ಮನಸ್ಸಲ್ಲಿ ಇರುವ ಯೋಚನೆಗಳನ್ನು ಹೇಗೆ ಶಾರ್ವರಿ ಕಂಡು ಹಿಡಿದು ತನ್ನ ಸಂಸಾರವನ್ನು ಸರಿ ಮಾಡ್ಕೋತಾಳೆ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.